ನಾನಿದ್ದೆ. ಸೊ ಹಾಗಾಗಿ ಹೆಮ್ಮೆ ಅನ್ಸುತ್ತೆ. ಸುಶೀಲಮ್ಮ ಕೇಳಿಸ್ತಾ ಇದೆಯಾ? ಸುಶೀಲಮ್ಮ ಶಾಲಾ ಹಂತದಲ್ಲಿ ಎಷ್ಟು ಆಕ್ಟಿವ್ ಆಗಿರ್ತಾರೆ ಅಂತಂದ್ರೆ, ಅದನ್ನ ಎಲ್ಲರೂ ಕೂಡ ಕಲಿಬೇಕಂತ. ಯಾಕೆಂದ್ರೆ ಯೋಸ್ 10:30 ಅಲ್ವಾ, 10 o'clock ಅಲ್ವಾ, 9 o'clock ಅಲ್ವಾ, ಹೋಗ್ಬೇಕು, ಪಾಠ ಮಾಡ್ಬೇಕಲ್ವಾ, ದಿನ ರೊಟೀನ್ ವರ್ಕ್ ಅಂತ ಅನ್ಕೊಳ್ಳುವಂತಹ ಸಮಯದಲ್ಲಿ ಪ್ರತಿ ದಿನನೂ ಕೂಡ ಮಕ್ಕಳಿಗೋಸ್ಕರ ಎಂಜಾಯ್ ಮಾಡ್ಕೊಂಡು ಕಲಿಸ್ತಾರೆ. ಅವರು ಎಂಜಾಯ್ ಮಾಡ್ತಾರೆ, ಮಕ್ಕಳನ್ನು ಅಷ್ಟೇ ಉತ್ಸುಕರಾಗಿ ಕಲಿಸ್ತಾರೆ. ಅದೇ ಬೇಕಾಗಿರೋದಲ್ವಾ? ನನ್ನ ನಾಲೆಡ್ಜ್ ಎಷ್ಟಿದೆ ಅನ್ನೋದಕ್ಕಿಂತ ಇರುವ ನಾಲೆಡ್ಜ್ ಮಕ್ಕಳಿಗೆ ಹೇಗೆ ಬಳಸ್ಕೊಳ್ತೀನಿ ಅನ್ನೋದೇ ತುಂಬಾ ಇಂಪಾರ್ಟೆಂಟ್, ಹೌದಲ್ವಾ? ನಾನು PhD ಬರ್ದಿದ್ದೀನಿ, ಆದ್ರೆ ನನಗೆ ಪಾಠ ಮಾಡೋಕ್ಕೆ ತರಗತಿ ಪ್ರಕ್ರಿಯೆ ನನಗೆ ಬಂದಿಲ್ಲ ಅಂತ ಅಂದಾಗ ನನ್ನ ಗೌರವ ಟೀಚರ್ ನಾನು ಉತ್ತಮ ಶಿಕ್ಷಕ ಅಲ್ಲ ಅಲ್ವಾ? ಹಿಂದಿನ ಕಾಲದಲ್ಲಿ ನಮಗಿರುವಂತಹ ಶಿಕ್ಷಕರು ಬರೀ ಎಜುಕೇಶನ್ ಅಂತ ಮಾಡ್ಕೊಂಡಿರ್ತಾ ಇದ್ರು ಅಲ್ವಾ ಸರ್? SSLC ಮೇಲೆ ಎಜುಕೇಶನ್ ಮಾಡ್ಕೊಂಡಿರ್ತಾ ಇದ್ರು. ಅನೇಕರು ಹಳೆಯ ಶಿಕ್ಷಕರು SSLC ಕೂಡ ಕಂಪ್ಲೀಟ್ ಆಗಿರ್ಲಿಲ್ಲ. ಅಂತಹ ಶಿಕ್ಷಕರು ಕೂಡ ಎಷ್ಟು ಸೊಗಸಾಗಿ ನಮಗೆಲ್ಲ ಕಲಿಸಿದ್ದಾರೆ ಅಂತಂದ್ರೆ, ಅಲ್ಲಿ ನಮ್ಮ ಈ ಎಜುಕೇಶನ್ ಮುಖ್ಯ ಆಗಿಲ್ಲ, ಅಲ್ಲಿ ಹಾಗೆ ಕಲಿಸ್ಬೇಕು ಎನ್ನುವಂತ ಹಂಬಲನೇ ಮುಖ್ಯ ಆಗಿದೆ.
ನಾವೆಲ್ಲ ಕೆಲವರೆಲ್ಲ ಅವರೆಲ್ಲ.
ನಮ್ಮ ಕರ್ತವ್ಯ ಏನು ಅನ್ನೋದು, ನಮ್ಮ ಹಂಬಲ ಅನ್ನೋದು ಅಲ್ಲಿ ಪ್ರಮುಖ ಆಗುತ್ತೆ. ಆಮೇಲೆ ಶಾಲಾ ಹಂತದಲ್ಲಿ ಪರಿಸರಕ್ಕೆ ಒಂದು ಪ್ರೈಸ್ ಕೂಡ ತೆಗೆದುಕೊಂಡಿದ್ದಾರೆ, 2 ಪ್ರೈಸ್ ತೆಗೆದುಕೊಂಡಿದ್ದಾರೆ ಜಿಲ್ಲಾಧಿಕಾರಿಗಳಿಂದ. ಅದು ಬರೀ ಒಂದು ಹಂತದಲ್ಲಿ ಅವರು ಟೀಚರ್ ಅವಾರ್ಡ್.